ಹೊರಗಣ್ಣಿಂದ ನಾವೆಲ್ಲ ಪ್ರಪಂಚ ನೋಡ್ತೀವಿ. ಮಹಾತ್ಮರೆಲ್ಲ ಕಣ್ಣು ಮುಚ್ಚೆ ಧ್ಯಾನ ಮಾಡಿ ಪ್ರಪಂಚ ನೋಡಿದ್ದು. ಯಾರಾದರೂ ಮನೇಲಿ ಬಂದು ಕಂಪ್ಲೇಂಟ್ ಮಾಡಿದ್ರೆ ನನ್ನ ಮಗ ಅಂತವನಲ್ಲ, ಏ ಅವ್ನು ಮಾಡಿಲ್ಲ ಈ ತಪ್ಪು ಅನ್ನೋದು. ಅವ್ರು ಹೋದ್ಮೇಲೆ ಮಾಡಿರ್ತಾನೆ ಕಣೆ ನನ್ನ ಮಗ, ಸರಿ ಇಲ್ಲ ಇವನು,
Tabla ನಾಣಿಯವ್ರನ್ನ ಕತೆ ಒಪ್ಸೋದು ತುಂಬ ಕಷ್ಟನಾ
ಪಾತ್ರ ಸಿಗುತ್ತೆ ಅಂತ ಹೇಳಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನನಗೆ ಆಗಲ್ಲ ನನ್ನ ಕೈಲದು.
ಸರ್? ನಾಣಿಯವರು ತುಂಬ ದುಬಾರಿನಾ
ಯಾರೋ ಮಾಡಿ ತಪ್ಪಿಗೆ ನಾನು ಬೈದ್ಬಿಟ್ರು. ನಾನು ಇಲ್ಲಿ ಇರ್ಬೇಕಾ ಹೋಗ್ಬೇಕಾ, ನಾನಿನ್ನೂ ತಬಲಾ ಮಾರಿಲ್ಲ ಅಂದೆ. ಇವರು ನಮ್ಮಪ್ಪ ಸರ್, ನಮಸ್ಕಾರ ಸರ್. ಇವರು ನಮ್ಮ ಫಾದರು. ಇಬ್ಬರ ಅಲ್ಲ ಸರ್, ನಮ್ಮ ಚರ್ಚ್ ಫಾದರ್ ಅಂತ ಬಾಯಿ ಬಿಟ್ಟು ಹೇಳ್ಬೇಕಲ್ವ, ನಿಮ್ಮ ತಾಯಿ ಮುಖ ನೋಡಿ ಹೆಂಗಾಗೋಯ್ತು
ಸರ್? ಇಷ್ಟು ವರ್ಷ ಜರ್ನಿಯಲ್ಲಿ 175 ಸಿನಿಮಾಗಳ ಪೈಕಿ ಒಂದೊಂದು ಸಿನಿಮಾ ಒಂದೊಂದು ಪಾತ್ರ ನಮಗೆ ತುಂಬ ಕಾಡುತ್ತೆ, ನಮಗೆ ಅದು ಆಪ್ತ ಅನಿಸ್ಬಿಡುತ್ತೆ ಅಂತ ಇರುತ್ತಲ್ವ? ನಿಮಗೆ ಹಾಗನ್ಸಿದ್ದು ಆ ನಟ ಮತ್ತು ಆ ಕಾಂಬಿನೇಷನ್ಸ್?
ಸರ್. ಎದ್ದೇಳು ಮಂಜುನಾಥ.
ಹಾಂ ಹಾಂ
ಯಾಕೆಂದರೆ ಹೊರಗಣ್ಣಿಂದ ನಾವೆಲ್ಲ ಪ್ರಪಂಚ ನೋಡ್ತೀವಿ.
ಓಕೆ.
ಧ್ಯಾನಿಗಳು, ದೊಡ್ಡ ದೊಡ್ಡ ಕವಿಗಳು,
ಹ್ಞೂ ಹ್ಞೂ
ಮಹಾತ್ಮರೆಲ್ಲ ಕಣ್ಣು ಮುಚ್ಚೆ ಧ್ಯಾನ ಮಾಡಿ ಪ್ರಪಂಚ ನೋಡಿದ್ದು.
ಕರೆಕ್ಟ್.
ನಾವು ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದೀವಿ 24 ಗಂಟೆ, ಏನು ಸಾಧನೆ ಮಾಡೋಕ್ಕಾಗ್ತಿಲ್ಲ.
ನೋಡ್ತಾ ಇದ್ವಿ. ಹಾಂ
ಯಾಕೆಂದರೆ ಒಂದನ್ನೇ ನೋಡ್ತಿಲ್ವಲ್ಲ ನಾವು.
ಅಲ್ವಾ?
ಅವರೆಲ್ಲರೂ ಪರಮಾತ್ಮನ ಕಂಡಿದ್ದಂಗೆ ಕಣ್ಣು ಮುಚ್ಕೊಂಡೇ ಕಂಡಿದ್ದು.
ಕಣ್ಣು ಮುಚ್ಕೊಂಡೆ ಕಂಡಿದ್ದು.
ಯಾರ ಒಳಗಣ್ಣಿರುತ್ತೆ ಅವನು ಕುರುಡ ಅಲ್ಲ.
ಹ್ಞೂ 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 ಹ್ಞೂ
ಹೊರಗಣ್ಣು ಒಳಗಣ್ಣು ಯಾರಿಗಿರಲ್ಲ ಅವನು ಮಾತ್ರ ಕುರುಡ.
ಕುರುಡ.
ಈ ಕಣ್ಣು ಪ್ರಪಂಚ ನೋಡಲಿ ಅಂತ ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮುಚ್ಚಿ ಧ್ಯಾನ ಮಾಡಿದವರೇ ಜಗತ್ತಲ್ಲಿ ಹೆಸರು ಮಾಡಿರೋರು.
ಹ್ಞೂ ಹ್ಞೂ
ಸೊ ಆ ಪಾತ್ರ ನನಗೆ ತುಂಬ ಇಷ್ಟ.
ಅಲ್ವಾ? ತುಂಬ ಚೆನ್ನಾಗಿ ಕೂಡ ನಿಭಾಯಿಸಿದ್ರು.
ಒಳ್ಳೆ ಪಾತ್ರ ಕೊಟ್ಟರು ಗುರು ಸಾರು.
ಹ್ಞೂ ಹ್ಞೂ
ಇಲ್ಲಿಂದನೇ ಅವ್ರಿಗೆ ಇನ್ನೊಂದು ನಮಸ್ಕಾರ ಹೇಳ್ತಾ ಇದ್ದೀನಿ. ತುಂಬ ಅದ್ಭುತವಾದಂಥ ಪಾತ್ರ ಅದು, ನಿಜವಾಗ್ಲೂ ನಾನು ಮರೆಯೋಕ್ಕೆ ಆಗಲ್ಲ ಅದು ಅಂಥ ಪಾತ್ರ.
ಹೌದು ಹೌದು.
ಅದು ಹಳೆ ಗಾದೆ ಇತ್ತು, ಕುಂಟನಿಗೆ ಎಂಚ ಅಷ್ಟೇ ಕುರುಡಿಗೆ ನಾನಾ ಚಾಷ್ಟೆ ಅಂತ.
ಅಷ್ಟೇ ಅಂತ.
ಆರ್ಕೆಸ್ಟ್ರಾಗಳಲ್ಲಿ ನಾವು ನೋಡಿದ್ದೀವಿ.
ಹೌದು ಹೌದು.
ಸುಮ್ಮನೆ ಕೂತ್ಕೊಳ್ಳಲ್ಲ ಸರ್ ಅವರು, ಕಾಣ್ತಿರಲ್ವಲ್ಲ, ಏನೋ ಒಂದು ಹಿಂಗೆ ಸುಮ್ಮನೆ ಹಿಂಗಂತ ಇರ್ತಾರೆ, ಒಳಗಡೆ ಹೆಂಗಿರುತ್ತೆ.
ಹ್ಞೂ ಹ್ಞೂ ಹೌದು.
ಇದನ್ನೇ ಇಟ್ಕೊಂಡು ಮಠದಲ್ಲಿ ಒಂದು ಸಾಂಗ್ ಮಾಡಿದ್ವಿ ನಾವು, ಬ್ರಹ್ಮಾನಿ ಬ್ರಹ್ಮ ನಮ್ಮನೆ ಸೊಟ್ಟಾಗಿ ಹುಟ್ಟಿಸಿದೆವು ದೇವ ಅಂತ.
ಹ್ಞೂ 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 ಯಾಕೋ ಹೌದು ಹೌದು.
ಹುಟ್ಟಕ್ಕೆ ಮುಂಚೆ ನಾವೇನು ತಪ್ಪೇ ಮಾಡಿಲ್ಲ, ಶಿಶುಗಳು, ಜಗತ್ತೇ ಗೊತ್ತಿಲ್ಲ ನಮಗೆ. ನಮ್ಮನ್ನು ಯಾಕೆ ಹಿಂಗೆ ಮೂಗನಾಗಿ ಕುರುಡರಾಗಿ ಕೈ ಕಾಲಿನ ಹುಟ್ಟಿಸಿದೆಯಾ, ಇದನ್ನು ನೀನೇ ಸರಿ ಮಾಡಬೇಕು ಅಂತ ಬ್ರಹ್ಮನ್ ಇಟ್ಟು ಪೂಜೆ ಮಾಡಿದ್ದು.
ಹ್ಞೂ ಹ್ಞೂ ಸರಿ ಮಾಡಬೇಕು.
ಬ್ರಹ್ಮನ್ ಪೂಜೆ ಇಲ್ಲ ಎಲ್ಲೋ.
ಹ್ಞೂ
ಇವರು ನೋಡಿ ಎಷ್ಟು ಧೈರ್ಯ ಅವರಿಗೆ,
ಅಲ್ವಾ?
ಯಾವ ಸಿನಿಮಾದಲ್ಲೂ ಮಾಡಿಲ್ಲ. ಬ್ರಹ್ಮನ್ನೇ ಕೇಳೋಣ, ನಾವೇನು ತಪ್ಪು ಮಾಡಿದ್ವಿ ಅಂತ ಹಿಂಗೆ ಹುಟ್ಟಿಸಿದ್ಯಾ, ನೀನೇ ಸರಿ ಮಾಡಬೇಕು ಅಂತ ಬ್ರಹ್ಮನ್ ಮುಂದೆ ಹಾಡು ಹಾಡೋದು.
ಈಗ ಕೊಡಿಸಿದ್ಯಾ?
ಎಂಥ ಕಲ್ಪನೆ ಸರ್ ಅದು, ಹಾಂ ಅಲ್ವಾ?
ಚೆನ್ನಾಗಿ ಸಾಂಗ್ಸು ಸೂಪರ್
ಸಾಕು, 100 ಸಿನಿಮಾ ಮಾಡೋದು ಮತ್ತು ಇಂಥದ್ದೊಂದು ಸಿನಿಮಾ ಮಾಡಿದ್ರೆ ಸಾಕು.
ಸಿನಿಮಾ ಮಾಡಿದ್ದು. ಸರ್, ಈಗ ಇಷ್ಟು ವರ್ಷ ನೀವು ಸಿನಿಮಾ ಮಾಡ್ಕೊಂಬಂದೆ, ನಿಮಗೆ ತೃಪ್ತಿ ಆಗಿದೆಯಾ? ನಾನು ತೃಪ್ತಪ್ಪ ಕಲಾವಿದನಾಗಿ?
ಇಲ್ಲ, ಅವತ್ತು ನಾವು ಇವಾಗ ಸೂರ್ಯನಿಗೂ ಬೆಳಿಗ್ಗೆ ಹುಟ್ಟುತ್ತಾನೆ, ಸಾಯಂಕಾಲ ಸಾಯ್ತಾನೆ.
ಓಕೆ.
ಜೀವನನೂ ಅಷ್ಟೇ, ಒಂದು ದಿನ ಕಳೆದೋಯ್ತು, ನೀನು ಎಷ್ಟು ಕೋಟಿ ಕೊಟ್ಟರು ವಾಪಸ್ ಬರಲ್ಲ ನಿನ್ನೆದು. ಸೊ ಇವತ್ತಿನ ದಿನ ನಾವು ಹೆಂಗಿದ್ದೀವಿ ಸಾಕು.
ಹ್ಞೂ
ನಾವು ಎಲ್ಲೋ ಇದ್ದೋನ್ನ ದೇವರು ತಂದು ಈ ಥರ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಆನಂದವಾಗಿದೆಯಾ, ಆರೋಗ್ಯ ಇದೆಯಾ, ಅಷ್ಟೇ. ನಾಳೆದೇನೋ ಮುಂದಿನ ನೋಡ್ಕೊಂಡು ಹೋಗ್ಬೇಕು ಹೊರತು ಸಾಕಪ್ಪ ನನಗೆ ಅಂದರೆ ಅವನೇನು ಕಲಿಯೋಕ್ಕೂ ಆಗಲ್ಲ, ಮುಂದಕ್ಕೆ ಬೆಳವಣಿಗೆನೂ ತಪ್ಪೋಗ್ತದೆ. ನಾನು ಅನ್ನೋ ಪದವೊಂದು ಕೂತ್ಕೊಂಡ್ಬಿಟ್ರೆ ಅಲ್ಲಿ ಅದು ಸಾಕು ಅಂತಲೇ ಅರ್ಥ.
ನಿಜ, ಹೌದು.
ನೆಕ್ಸ್ಟ್ ಬೆಳವಣಿಗೆ ಇರಲ್ಲ ಅವರಿಗೆ.
ಇರಲ್ಲ.
ಅದನ್ನೇ ದೊಡ್ಡವರೆಲ್ಲ ಹೇಳ್ಕೊಂಬಂದಿದ್ದು, ನಾವು ಅನ್ನಿ ಜೊತೆಲಿ ಇರ್ತೀವಿ ಅಂತ.
ಹೇಳಿದೆ, ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲನಯ್ಯ.
ಎಲ್ಲನೇ ಸಲ.
ಅವ್ರು ಹೇಳಿದ್ರಲ್ಲ, ಮನೇಲಿ ಗೆದ್ದು ಮಂದಿ ಗೆಲ್ರಪ್ಪ ಅಂತ ಬಸವಣ್ಣವರು.
ಹ್ಞೂ ಹ್ಞೂ
ಅವ್ರ ಅನುಭವ ನೋಡಿ ಹೆಂಗಿದೆ.
ಹೌದು.
ಯಾರಾದರೂ ಮನೇಲಿ ಬಂದು ಕಂಪ್ಲೇಂಟ್ ಮಾಡಿದ್ರೆ ನನ್ನ ಮಗ ಅಂತವನಲ್ಲ, ನಾನು ಆತ್ಮ ಮುಟ್ಕೊಂಡು ಹೇಳ್ತೀನಿ ಅನ್ಬೇಕು ತಂದೆ ತಾಯಿ.
ಹ್ಞೂ
ಏ ಅವ್ನು ಮಾಡಿಲ್ಲ ಈ ತಪ್ಪು ಅನ್ನೋದು. ಅವ್ರು ಹೋದ್ಮೇಲೆ ಮಾಡಿರ್ತಾನೆ ಕಣೆ ನನ್ನ ಮಗ, ಸರಿ ಇಲ್ಲ ಇವನು, ಫಸ್ಟ್ ಮನೇಲಿ ಗೆಲ್ಲು ನೀನು, ಆಮೇಲೆ ಮಂದಿನ ಗೆಲ್ಬೋದು.
ಮತ್ತೆ ಹೇಳೋದು ಅಲ್ವಾ? ಕರೆಕ್ಟ್. ಎಸ್, ಬಸವಣ್ಣನೇ ಹೇಳ್ಬಿಟ್ರು.
ಈ ಸರ್ ಪ್ರಕೃತಿ ಮತ್ತು ದೊಡ್ಡವರು ನಮ್ಗೆ ಹೇಳ್ಕೊಟ್ಟಿದ್ದಾರಲ್ಲ, ಅದೊಂದು ಚೂರು ಕಿವಿಗೆ ಹಾಕೋತಾ ಇದ್ದರೆ ತಾನಾಗಿ ಬೆಳ್ಕೊಂಡೈತೆ.
ಹ್ಞೂ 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 ಹ್ಞೂ
ಹೇಳ್ತಿರಲ್ಲ, ಯಾರು ತನ್ನ ಶಕ್ತಿ ತಾನು ಅರ್ತಿರ್ತಾನೆ.
ಹ್ಞೂ
ಪುರಾಣದಲ್ಲೂ ಇರೋದು ಹಿಂಗೆ.
ಹ್ಞೂ
ಆಂಜನೇಯನಿಗೊಂದು ವರ ಇತ್ತು, ಯಾರೇ ಎದುರು ನಿಂತ್ಕೊಂಡಿವ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ, ನಿಮ್ಮ ಕಣ್ಣುಗಳು ನನ್ನ ಕಣ್ಣು ಬೆರೆತ್ಬಿಟ್ರೆ ಅರ್ಧ ಶಕ್ತಿ ನನಗೆ ಬಂದ್ಬಿಡೋದು, ಇನ್ನು ಅವ್ನು ಗೆಲ್ಲೋದಿಲ್ಲ ಸರ್.
ಹ್ಞೂ ಕರೆಕ್ಟ್.
ಆ ಥರ ಇವಾಗ ನನ್ನ ಸ್ಪೀಡ್ ನನಗೆ ಗೊತ್ತಾಗಬೇಕು, ನನಗೆ ಈ ಕೆಲಸ ಓಕೆನಾ, ನನ್ನ ಕೈಲಿ ಆಗುತ್ತಾ, ನಾನು ಇದನ್ನು ಮಾಡಬಲ್ಲನ, ಇವ್ರ ಸ್ಪೀಡ್ ಜೊತೆಲಿ ಹೋಗೋಕ್ಕಾಗುತ್ತಾ ನಾನು ತಿಳ್ಕೊಂಡ್ರೆ ಯೋಗ ನಮ್ಮ ಹಿಂದೆನೇ ಇರುತ್ತಂತೆ ಕರ್ಕೊಂಡು ಹೋಗೋಕ್ಕೆ, ನಿಂದು ಈ ರೂಟೆಲ್ಲ ಬರೋ ಅಂತ.
ಹ್ಞೂ ಕರೆಕ್ಟ್.
ಅದಕ್ಕೆ ಯೋಗ ಜೊತೆಲಿದ್ದಾಗ ನಿನ್ನ ಯೋಗ್ಯತೆ ಬಂದ್ಬಿಡುತ್ತೆ ತಾನಾಗಿ.
ಯೋಗ್ಯತೆನೂ ಇರುತ್ತೆ. ಕರೆಕ್ಟ್. Tabla Nani ಕತೆ ಒಪ್ಸೋದು ತುಂಬ ಕಷ್ಟನಾ ಸುಲಭನಾ?
ಇಲ್ಲ, ನಾನು ಹೇಳ್ತೀನಿ, ಎದುರಿಗೆ ಅನ್ಸಿದ್ದು ಹೇಳ್ಬಿಡ್ತೀನಿ.
ಹ್ಞೂ
ಪಾತ್ರ ಸಿಗುತ್ತೆ ಅಂತ ಹೇಳಿ ಚೆನ್ನಾಗಿದೆ ಚೆನ್ನಾಗಿದೆ, ನನಗೆ ಆಗಲ್ಲ ನನ್ನ ಕೈಲದು, ತಪ್ಪು ಕಣಪ್ಪ ಇದು.
ಇರೋದನ್ನು ಹೇಳ್ಬೋದು. ಹ್ಞೂ ತಿತ್ಕೊ.
ತಂದೆ ಬೇಗ ಅಳೋದು ನಿಲ್ಲಿಸ್ಬೋದು ಮಗು ಸತ್ತಾಗ, ತಾಯಿ ನಿಲ್ಲಿಸಲ್ಲ.
ಹ್ಞೂ ನಿಲ್ಸಲ್ಲ. ಹಾಂ.
ಯಾಕೆ?
ಹ್ಞೂ
ತಂದೆ ಕಣ್ಣಿಂದ ನೋಡ್ತಾನೆ, ತಾಯಿ ಕರುಳಿಂದ ನೋಡ್ತಾಳೆ ಮಗುನ.
ಕರೆಕ್ಟ್.
ಈ ನೋವು ಇದೆಯಲ್ಲ ಅದು ಜಾಸ್ತಿ ನಿಲ್ಲಲ್ಲ, ಬರ್ತಾನೆ ಇರುತ್ತೆ.
ಹ್ಞೂ ತಾಯಿಗಷ್ಟೇ ಗೊತ್ತು. ಹ್ಞೂ ಹ್ಞೂ
ಗಂಡಸು ಬೇಗ ಸುಮ್ಮನಾಗ್ಬಿಡ್ತಾನೆ. ಯಾಕೆ?
ಸುಮ್ಮನೆ.
ನಿನ್ಗೆ ಆ ನೋವು ಗೊತ್ತಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ತಾಯಿ ಮರೆಯಲ್ಲ ಬೇಗ.
ಹ್ಞೂ
ನಾನು ಇರೋದನ್ನು ಹೇಳ್ತೀನಿ, ಇಲ್ಲ ಇದು ಯಾಕೋ ನನಗೆ ಹಿಂಗನ್ನಿಸ್ತು ಹಿಂಗನ್ನಿಸ್ತು, ಹೊರಗಡೆ ಹೋಗಿ ನೀವು ಬೈಕೊಂಡ್ರೂ ಪರವಾಗಿಲ್ಲ, ಮಾಡಲೇಬೇಕು ಅಂದರೆ ಅದನ್ನು ನಾನು ಒಂದು ರೂಪಕ್ಕೆ ತಂದ್ಕೋತೀನಪ್ಪ, ಇದನ್ನು ನಾನು ಮಾತಾಡಲ್ಲ, ಹಿಂಗೆಲ್ಲ ಮಾತಾಡಲ್ಲ ನಾನು.
ಸೆಟ್ ಆಗಲ್ಲ. ಹ್ಞೂ ಹ್ಞೂ ಹ್ಞೂ
ಸುಮಾರು ಸ್ಕ್ರಿಪ್ಟ್ ಆಗಿದೆ, ನಾನು ಈ ಲೈನೆಲ್ಲ ಮಾತಾಡಲ್ಲ, ಅದಕ್ಕೆ ಪರ್ಯಾಯ ಬೇರೆ ಹೇಳ್ತೀನಿ,
ಹ್ಞೂ ಹ್ಞೂ ಯಾಕೆ ಅಂತ ರೀಸನ್ ಕೊಡ್ತೀರಿ.
ರೀಸನ್ ಕೊಡ್ತೀನಿ.
ಹ್ಞೂ
ಈಗ ಯಾರೋ ಒಬ್ಬರು ಮನೆಗೆ ಬಂದರು, ನಾನು ಮೇಷ್ಟ್ರು ಸರ್, ಯಾರೋ ಶ್ರೀಧರ ಅಂತ ಹುಡ್ಕೊಂಬಂದಿದ್ದಾನೆ ಸರ್, ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾರೋ ಶ್ರೀಧರ ಸರ್? ವಿಜಯ್ ಭರಮಸಾಗರ್ ಅವ್ರ ಜೊತೆಗೆ ಬರ್ತಾ ಇರ್ಲಿಲ್ವ ಆವಾಗ ಮನೆಗೆ? ಓ ಕರಿ ಕರಿ ಬರೋ ಒಳಗಡೆ, ಗುರುಗಳೇ ನಮಸ್ಕಾರ.
ಹ್ಞೂ ಹ್ಞೂ
ಯಾಕೆ ಹೊಸಬ್ನ ಯಾಕೆ ಅಲ್ಲಿ ನಿಂತಿದ್ಯಾ, ಎಲ್ಲ ಇನ್ನೂ ಯಾರೋ ಇದ್ದಾರೆ ಹೊರಗಡೆ
ಹ್ಞೂ ಹ್ಞೂ ಕರಿ
ಅಂತ. ನಮ್ಮ ಅಪ್ಪ ಅಮ್ಮ ಕರಿಯಲ್ಲೇ ಒಳಗಡೆ ಕರೆದೆಲ್ಲ ಕೂರಿಸ್ತಾರೆ, ಬಂದು ಕೂತ್ಕೊಳ್ಳಿ, ನಮಸ್ಕಾರ.
ಹ್ಞೂ ಹ್ಞೂ ಹ್ಞೂ
ಇವ್ರು ನಮ್ಮಪ್ಪ ಸರ್, ನಮಸ್ಕಾರ. ಇವ್ರು ನಮ್ಮಮ್ಮ ಸರ್, ಇವರು ನಮ್ಮ ಫಾದರು. ಇಬ್ಬರ ಅಲ್ಲ ಸರ್, ನಮ್ಮ ಚರ್ಚ್ ಫಾದರ್ ಅಂತ ಬಾಯಿ ಬಿಟ್ಟು ಹೇಳ್ಬೇಕಲ್ವೇನೋ, ನಿಮ್ಮ ತಾಯಿ ಮುಖ ನೋಡಿ ಹೆಂಗಾಗೋಯ್ತು ನೋಡಿ, ಇದು ಎಷ್ಟು ಸೂಕ್ಷ್ಮ ಇದೆ ಒಳಗಡೆ.
ಹ್ಞೂ ಅಲ್ವಾ? ಹಾಂ.
ತಾಯಿ ಆದವಳು ಏಯ್ ಅಂದರೆ ಓಕೆ, ಅದಕ್ಕೆ ರಿಯಾಕ್ಷನ್ನು ಹಿಂಗಂದರೆ
ಹ್ಞೂ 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 ಹಾಂ, ಅಲ್ವಾ?
ಹಾಂ, ತಲುಪಿಸೋದು ಹೆಂಗೆ ತಲುಪಿಸ್ಬೋದು ಅನ್ನೋದಕ್ಕೆ.
ಕರೆಕ್ಟ್.
ಬರೀ ಲೋ ಬೆಲ್ಟೇ ಮಾತಾಡಿ ನಗಿಸ್ಬೇಕಾದಿಲ್ಲ, ಈಚೆ ಭಾವನೆಗಳಿರ್ಬೇಕು ಸರ್.
ಭಾವನೆಗಳು. Correct correct. Sir, ನಾಣಿಯವರು ತುಂಬ ದುಬಾರಿನಾ?
ಇಲ್ಲ ಸರ್, ನನಗೆ ಒಂಥರ ಸ್ಕ್ರಿಪ್ಟ್ ತುಂಬ ಚೆನ್ನಾಗಿತ್ತು.
ಹ್ಞೂ
ಈಗ ಆತ್ಮೀಯರು ನೀವು ಬಂದ್ರಿ, ಬೇರೆ ಯಾರು ಬನ್ನಿರಿ ಕೆಲಸ ಮಾಡೋಣ, ಬಂದಿರೋದು ಇದೇ ಕೆಲಸಕ್ಕಲ್ವ, ಮಾಡೋಣ ಬನ್ನಿ, ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೆ.
ಹ್ಞೂ ಹ್ಞೂ ಫಸ್ಟ್ ಇಲ್ಲಿ ಮಾಡೋಣ. ಹಾಂ. ಹ್ಞೂ ಹ್ಞೂ ಹ್ಞೂ
ಕನಿಷ್ಠ ಗೌರವ ಇರ್ತದಲ್ಲ, ಅದೇ ಅದಕ್ಕೆ ತೊಂದರೆ ಆದರೆ ನಾನಿರಲ್ಲ, ನನ್ನ ಕೈಲಾಗಲ್ಲ.
ಹ್ಞೂ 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 ಹ್ಞೂ
ಯಾರೊಬ್ರಿಗೆ ಹೇಳ್ಬಿಟ್ಟಿದ್ದೆ ಸರ್.
ಹ್ಞೂ ಹೌದಾ?
ಅಯ್ಯೋ ಆಮೇಲೆ ಅನ್ನಿಸ್ತು ನನಗೆ, ಉದ್ದಟತನ ಆಗೋಯ್ತಾ ನಂದು, ಇನ್ನು 8ನೇ ಸಿನಿಮಾ ಇದು, ಈಗಲೇ ಹಿಂಗೆ ಮಾತಾಡ್ಬಿಟ್ನಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ಮಾಡಿ ತಪ್ಪಿಗೆ ನಾನು ಬೈದ್ಬಿಟ್ರು.
ಹ್ಞೂ
ಅದು ರಿಯಲೈಸ್ ಆದ್ರೂ ಬಿಡಲಿಲ್ಲ, ಬೈತಾನೆ ಇದ್ದರು.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲಿ ಇರ್ಬೇಕಾ ಹೋಗ್ಬೇಕಾ, ನಾನಿನ್ನೂ ತಬಲಾ ಮಾರಿಲ್ಲ ಅಂದೆ.
ವಾವ್, ಅಷ್ಟೇ ಬದುಕಲ್ಲಿ.
ತಬಲ ನಾನಿನ್ನೂ ಮಾರಿಲ್ಲ, ತಬಲಾ ನುಡ್ಸ್ಕೊಂಡು ಜೀವನ ಮಾಡಿ ಚಿಕ್ಕ ಮನೆ ಕಟ್ಟಿದ್ದೀನಿ ಅಂದ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಮಾರನೇ ದಿನ ಬಂದಾಗ ಅವರು ಕರೆದು, ಮೆಚ್ಚಿದೆ ಕಣಯ್ಯ ನೀನು, ತುಂಬ ಖುಷಿ, ಇಷ್ಟ ಆಗ್ಬಿಟ್ಟೆ ನೀನು ನನಗೆ ಅಂತ.
ಹ್ಞೂ
ಇವತ್ತು ಎಷ್ಟು ಆತ್ಮೀಯತೆಯಿಂದ ಇದ್ದೀವಿ ಅಂದರೆ, ನಾನು ಏನೇನೋ ಬೇಕಾ ಚಿಕ್ಕಪುಟ್ಟದ್ದು ಏನೇನೋ ಪ್ರಾಬ್ಲಮ್ಸ್ ಅಥವಾ ಇದ್ದರೆ ಹೇಳ್ಕೊತೀನಿ ಅವ್ರ ಕೈಲಿ, ಹಿಂಗಿದೆ ಸರ್, ಈ ಥರ ಇದೆ, ಹೆಂಗೆ ಏನು ಅಂತ.
ಹ್ಞೂ
ಸ್ಕ್ರಿಪ್ಟಲ್ಲಿಂದ ಹಿಡಿದು ನಿರ್ದೇಶಕರವರು ಆ ಥರ ಆಗ್ಬಿಟ್ಟಿತ್ತು ನನಗೆ.
ಹ್ಞೂ ಹೌದು.
ಅದೊಂದಕ್ಕೆ ನಾನು ಆಗಲ್ಲ ನನ್ನ ಕೈಲಿ.
ಓಕೆ. ಮಠ ಮತ್ತು ಎದ್ದೇಳು ಮನೆತ ನಿಮ್ಮ ಎರಡು ಕಣ್ಣುಗಳು.
ಖಂಡಿತ.
ಆದರೆ 175 ಸಿನಿಮಾದಲ್ಲಿ ಹಾರ್ಟ್ ಅನ್ನೋದಾದರೆ ಯಾವ್ದು ಹೇಳ್ಬೋದು?
ಸರ್, ಬ್ಯೂಟಿಫುಲ್ ಮನಸ್ಸುಗಳು ಚೆನ್ನಾಗಿತ್ತು.
ಹೌದು.
ಆಮೇಲೆ ಈಗ ಶರಣ್ ಅವ್ರ ಜೊತೆಲಿ ಮಾಡಿದ ಸಿನಿಮಾಗಳೆಲ್ಲ ಎಂಟರ್ಟೈನ್ಮೆಂಟು, ಅದು ಓಕೆ.
ಹಾಂ, ಎಂಟರ್ಟೈನ್ಮೆಂಟ್ ಇದೆ ಆಲ್ಮೋಸ್ಟು
ಈ ಮನಸ್ಸಿಗೆ ಮುಟ್ಟುವಂಥ ಪಾತ್ರ, ರೋಡ್ ಮೇಲೆ ನೀನು ದೇವ್ರುಗಳ ಚಿತ್ರ ಬರೆದು ಯಾರೋ ಹಾಕಿದ್ದ 5 ರೂಪಾಯಿ 10 ರೂಪಾಯಿ ತಂದು ಅದನ್ನು ನೀನು ಬಳಸ್ಕೊಳ್ಳೋದೆ ನಾನಾಂತ ಮಕ್ಕಳು ಕೊಡ್ತೀಯಾ ಅಂದರೆ ಅದಕ್ಕಿಂತ ಹೃದಯ ಶ್ರೀಮಂತಿಕೆ ಬೇರೆ ಇಲ್ಲ.
ಜೀವನ ಅಲ್ವಾ? ಒಳ್ಳೆ ಪಾತ್ರ ಮತ್ತು ಹ್ಞೂ
ಒಳ್ಳೆ ಪಾತ್ರ ಅದು, ಏನೋ ಗುರುತಿಸ್ಲಿಲ್ಲ ಜನ, ಬೇಡ.
ಹ್ಞೂ
Chemistry of Kariyappa logic wise ಚೆನ್ನಾಗಿತ್ತು.
ಹ್ಞೂ ಹ್ಞೂ
ನೀವು ಹೇಳಿದಾಗ ಎಲ್ರಿಗೂ ಒಳಗಡೆ ಇರ್ಬೋದು, ಯಾಕೆ ನಾನು ಗುರುತಿಸ್ಲಿಲ್ಲ ಅವರು ಅಂತ.
ಹ್ಞೂ
ಏನೋ ಕುಮಾರು ಕೆಮಿಸ್ಟ್ರಿ ಆಫ್ ಕರಿಯಪ್ಪ ತಂದ್ಬಿಟ್ಟು ಸರ್ಕಾರ ನಾನು ಗುರುತಿಸೋ ಥರ ಆಯಿತು.
ಹ್ಞೂ ಎಸ್, ಕರೆಕ್ಟ್.
ಆಗಿರುತ್ತೆ, ಎಲ್ರಿಗೂ ಆಗಿರುತ್ತೆ ಸರ್, ಎಲ್ಲ ಕಲಾವಿದರಿಗೂ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.